ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ ಇಪ್ಪತ್ತಾರು. ನಗರದ ಸರಸ್ವತಿಪುರಂನ ಈಜುಕೊಳದ ರಸ್ತೆಯ ಬಳಿ ಇರುವ ಜೆಎಸ್ಎಸ್ ಮಹಿಳಾ ಕಾಲೇಜಿನ ಹಾಸ್ಟೆಲ್ನ ಸಭಾಂಗಣದಲ್ಲಿ ಶ್ರೀ ಶಿವರಾತ್ರೀಶ್ವರ ಮಹಿಳಾ ಸಮಾಜದ ವತಿಯಿಂದ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ನೂರ ಎಂಟನೇ ಜಯಂತಿ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಚುಟುಕು ಸಿರಿ ಡಾಕ್ಟರ್ ರತ್ನ ಹಾಲಪ್ಪಗೌಡರವರ ರಚನೆಯ ವಚನವನ್ನು ಶಿವಕಥಾ ಪ್ರಪೂರ್ಣಿ ವಿ ಮಾಲಿನಿರವರಿಂದ ವಚನ ಗಾಯನವನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ತೋಂಟದಾರ್ಯ, ಜೆಎಸ್ಎಸ್ ಕಾಲೇಜಿನ ವಿಶ್ರಾಂತ KANNADA ಪ್ರಾಧ್ಯಾಪಕರಾದ doctor H T Shailaja, Kannada ಸಾಹಿತ್ಯ ಕಲಾಕೂಟದ ಅಧ್ಯಕ್ಷರಾದ ಎಂ ಚಂದ್ರಶೇಖರ, KARNATAKA ಸರ್ಕಾರದ ರಾಜ್ಯೋತ್ಸವ ಮತ್ತು ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಚುಟುಕು ಯುಗಾಚಾರ್ಯ ಡಾಕ್ಟರ್ ಎಂಜಿಆರ್ ಅರಸ್, ಶಿವರಾತ್ರಿ ಮಹಿಳಾ ಸಮಾಜದ ಅಧ್ಯಕ್ಷರಾದ ಚುಟುಕು ಸಿರಿ ಡಾಕ್ಟರ್ ರತ್ನ ಹಾಲಪ್ಪಗೌಡ, ಶ್ರೀಮತಿ ಗೌರಿಶಂಕರ್ ಅವರು ಸೇರಿದಂತೆ ಹಾಸ್ಟೆಲ್ನ ವಿದ್ಯಾರ್ಥಿನಿಯರು ಮತ್ತಿತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ರತ್ನ ಹಾಲಪ್ಪಗೌಡ ಅಂತ. ನಾನು ಶಿವರಾತ್ರೀಶ್ವರ ಮಹಿಳಾ ಸಮಾಜದ ಅಧ್ಯಕ್ಷೆ. ಇವತ್ತಿನ ದಿನ ನಾವು ರಾಜೇಂದ್ರ ಸ್ವಾಮೀಜಿಯವರ ನೂರೆಂಟನೇ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೀವಿ. ಇದರಲ್ಲಿ ನಾನೇ ರಚಿಸಿದ ವಚನ ಗಾಯನ ವಚನಗಳನ್ನು ಮಾಲಿನಿ ಡಾಕ್ಟರ್ ಮಾಲಿನಿ ಅವರು ವಚನ ಗಾಯನ ಮಾಡ್ತಿದ್ದಾರೆ. ಮತ್ತೆ ಡಾಕ್ಟರ್ ಶೈಲಜಾ ಅವರು ಸ್ವಾಮೀಜಿಯವರನ್ನು ಕುರಿತು ದೀರ್ಘ ಭಾಷಣವನ್ನು ಮಾಡಿದ್ದಾರೆ. ಮತ್ತೆ ತೋಂಟದಾರಿಯವರು ಈ ದಿನದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಎಂ ಜಿ ಆರ್ ಅರಸ್ ಅವರು ಮುಖ್ಯ ಅತಿಥಿಗಳಾಗಿ ಬಂದು ಅವರು ಬಹುಮಾನ ವಿತರಣೆ ಮಾಡಿದ್ದಾರೆ. ಈ ಕಾರ್ಯಕ್ರಮವು ತುಂಬಾ ಅಚ್ಚುಕಟ್ಟಾಗಿ ನಡೆಯುತ್ತಾ ಇದೆ. ಎಸ್ ಎಸ್ ಕಾಲೇಜಿನ ಪಿ ಯು ಸಿ ಮಕ್ಕಳುಗಳು ಬಹಳ ಉತ್ಸಾಹದಿಂದ ಕಾರ್ಯಕ್ರಮಕ್ಕೆ ಬಂದು ಅವರು ಇದನ್ನೆಲ್ಲ ನೋಡ್ತಾ ಇದ್ದಾರೆ. ಅವರು ಸ್ವಾಮೀಜಿಯವರ ಬಗ್ಗೆ ಡಾಕ್ಟರ್ ಶೈಲಜಾ ಅವರು ಮಾತನಾಡಿದ್ದು ಅವರಿಗೆ ಬಹಳ ಸಂತೋಷವಾಗಿದೆ.
ವಿದ್ಯಾರ್ಥಿ ಅಂದ್ರೆ ಎಲ್ಲಿಲ್ಲದ ಒಂದು ಸ್ಥಾನ, ಒಂದು ಬದುಕನ್ನ ನಿಮ್ಮಿಂದ ಸಮಾಜ ಅಪೇಕ್ಷೆ ಪಡುತ್ತೆ. ಯಾಕೆಂದ್ರೆ ಅದನ್ನ ನಡೆಸ್ತಾ ಇರ್ತಕ್ಕಂಥವ್ರು ಸುತ್ತೂರು ಮಠದವರು, ಸುತ್ತೂರು ಜಗದ್ಗುರುಗಳು. ಅವರು ಹೇಗೆ ತಮ್ಮ ಬಾಳನ್ನೇ ಸಮಾಜದ ಏಳಿಗೆಗಾಗಿ ತ್ಯಾಗ ಮಾಡಿದವರು, ವಿನಿಯೋಗಿಸಿದವರು. ಈಗ ನಾವು ಕೂಡ ಮುಂದೆ ಬಾಳಿ ಬದುಕಬೇಕಾಗಿದೆ. ಈಗ ಬೇಕಾದಷ್ಟು ಜೀವರಾಶಿಗಳು ಈ ಭೂಮಿ ಮೇಲಿದ್ದಾವೆ. ಅದರಲ್ಲಿ ಮನುಷ್ಯನಾಗಿ ಹುಟ್ಟತಕ್ಕಂಥದ್ದು ದುರ್ಲಭ. ಯಾಕೆಂದ್ರೆ ಮನುಷ್ಯ ಬೇರೆಲ್ಲ ಜೀವಿಗಳಿಗಿಂತ ಕಿರೀಟಪ್ರಾಯನಾಗಿರ್ತಕ್ಕಂಥವ್ನು. ಅವನಿಗೆ ಅರಿವು ಇದೆ, ಜ್ಞಾನ ಇದೆ. ನಾನು ಏನ್ ಮಾಡ್ತಾ ಇದ್ದೀನಿ, ನಾನು ಏನ್ ಮಾಡ್ಬೇಕು, ನಾನು ಹೇಗಿರ್ಬೇಕು ಅನ್ನುವಂತಹ ಯೋಚನೆ ಮಾಡುವ ಶಕ್ತಿ ಮನುಷ್ಯನಿಗೆ ಇದೆ. ಮನುಷ್ಯ ಮನುಷ್ಯನಲ್ಲಿ ಎರಡೂ ಗುಣಗಳಿದ್ದಾವೆ. ಹೇಗೆ ಕತ್ತಲೆ ಬೆಳಕು ಇದೆಯೋ, ಹಗಲು ರಾತ್ರಿ ಇದೆಯೋ, ಹಾಗೆ ನನ್ನಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ ಮಕ್ಕಳೇ.
ನಾನು ನನ್ನಯ ಒಳ್ಳೆಯ ನನ್ನಲ್ಲಿರುವ ಒಳ್ಳೆಯ ಒಂದು ಗುಣವನ್ನ ನಾನು ಅಭಿವೃದ್ಧಿ ಪಡಿಸ್ಕೋಬೇಕು. ನಾನು ಯಾರು, ನಾನು ಯಾಕೆ ಹುಟ್ಟಿದ್ದೇನೆ, ನನ್ನ ಬದುಕು ಏನಾಗಬೇಕು, ಬದುಕಿನ ಸಾರ್ಥಕತೆ ಇರೋದ್ರಲ್ಲಿ ಬರೀ ಹುಟ್ಟೋದು, ಬೆಳೆಯೋದು, ಮಕ್ಕಳು ಮಾಡೋದು, ಸಾಯೋದು ಅಷ್ಟೇ ಅಲ್ಲ. ಮನುಷ್ಯನ ಬದುಕಿನ ಸಾರ್ಥಕತೆ ಏನಿದೆ ಅದು ಪ್ರಾಣಿಗಳು ಮಾಡ್ತವೆ, ಒಂದು ನಾಯಿಯೂ ಮಾಡುತ್ತೆ. ನಾಯಿಗಿಂತ ನಾವು ಭಿನ್ನ, ಒಂದು ಮರಕ್ಕಿಂತ ನಾವು ಭಿನ್ನ ಅಂದಾಗ ನಮ್ಮ ಬದುಕು ಅರಿವಿನ ಬದುಕಾಗ್ಬೇಕು, ತಿಳುವಳಿಕೆಯ ಬದುಕಾಗ್ಬೇಕು. ಈಗ ಶಾಲೆ ಕಾಲೇಜುಗಳಲ್ಲಿ ನೀವು ಪಠ್ಯ ಪುಸ್ತಕವನ್ನು ಓದ್ತೀರಾ ಮಕ್ಕಳೇ, ಪಠ್ಯ ಪುಸ್ತಕದ ಜೊತೆಗೆ ಜೀವನ ಪಠ್ಯವನ್ನು ನೀವು ಓದ್ತಾ ಇರ್ತೀರಾ. ನೀವೇ ಸ್ವತಃ ನೋಡ್ತೀರಾ ಬದುಕನ್ನ, ಅಕ್ಕಪಕ್ಕದ ಜನರ ಬದುಕನ್ನ ನೋಡ್ತೀರಾ. ಆ ಹಿನ್ನೆಲೆಯಲ್ಲಿ ಬದುಕಿನ ಪಾಠವನ್ನು ನಿಮಗೆ ಶಾಲೆಯ ಭಾಷಾ ತರಗತಿಗಳಲ್ಲಿ, ಇಂಗ್ಲಿಷು, KANNADA, ಹಿಂದಿ, ಸಂಸ್ಕೃತ ಭಾಷೆಯ ತರಗತಿಗಳಲ್ಲಿ ಜೀವನವನ್ನ ಕುರಿತ ಬೋಧನೆಯೂ ಆಗುತ್ತೆ. ಅದ್ರ ಜೊತೆಗೆ ಇಂತಹ ಸಂಸ್ಥೆಯಲ್ಲಿ ಆ ಮಹಾನ್ ವ್ಯಕ್ತಿಗಳ ಜನ್ಮ ದಿನೋತ್ಸವವನ್ನು ಆಚರಿಸುವ ಹಿನ್ನೆಲೆಯಲ್ಲಿ ಬದುಕಿನ ಗುರಿ ಏನು, ಬದುಕಿನ ಮಾರ್ಗ ಏನು ಅನ್ನೋದನ್ನು ಕೂಡ ನಮಗೆ ತಿಳಿಸಿಕೊಡ್ತಾರೆ ಮಕ್ಕಳೇ. ಮನುಷ್ಯ ಮನುಷ್ಯನಾಗಿ ಹುಟ್ಟಿರುವುದರ ಹಿನ್ನೆಲೆಯಲ್ಲಿ ಅರಿವಿನ ಬಾಳನ್ನ ಬಾಳ್ಬೇಕು ಮಕ್ಕಳೇ. ಅರಿವು ಅಂದ್ರೆ ಏನು? ಕೇವಲ ನಾನು ನನಗಾಗಿ ಮಾತ್ರ ಬದುಕೋದು ಅರಿವಲ್ಲ. ಆದ್ರೆ ನಾನು ನನಗಾಗಿ ಬದುಕಬೇಕು, ಚೆನ್ನಾಗಿ ಬದುಕಬೇಕು, ಕಷ್ಟಪಟ್ಟು ದುಡಿದು ಅತ್ಯುನ್ನತವಾದ ನೆಲೆಯಲ್ಲಿ ನಾನು ನನ್ನ ಬದುಕನ್ನ ಕಟ್ಕೊಳ್ಬೇಕು. ಖಂಡಿತವಾಗಿಯೂ ಕೂಡ ಈ ಬದುಕು ಸತ್ಯವಾದದ್ದು, ಈ ಬದುಕು ಸುಳ್ಳಲ್ಲ. ಈ ಬದುಕಿನಲ್ಲಿ ನಾನು ಸುಂದರವಾಗಿ ಚೆನ್ನಾಗಿ ಬದುಕಬೇಕು ಅನ್ನೋದು ಖಂಡಿತ ಸರಿ.
ಮುನ್ನೂರ ಅರವತ್ತಕ್ಕೂ ಹೆಚ್ಚು ವಿದ್ಯಾ ಚಟುವಟಿಕೆಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಆರೋಗ್ಯ ಇರ್ಬೋದು, ಶೈಕ್ಷಣಿಕ ದೃಷ್ಟಿಯಿಂದ ಚಟುವಟಿಕೆಗಳಿರ್ಬೋದು, ಹಾಸ್ಟೆಲ್ಗಳಿರ್ಬೋದು, ಎಲ್ಲಕ್ಕಿಂತ ಮಿಗಿಲಾಗಿ ಯಾರು ಬಡತನದಲ್ಲಿದ್ದಾರೆ ಅಂತ ಮಕ್ಕಳಿಗೆ ಆರೋಗ್ಯ, ಅರಿವು ಮತ್ತು ವಿದ್ಯಾಭ್ಯಾಸ ಇದನ್ನೆಲ್ಲ ಕೊಟ್ಕೊಂಡು ಇವತ್ತು ಸಾವಿರಾರು ಮಕ್ಕಳುಗಳು ಈ ಒಂದು ಅತ್ಯಂತ ಅವಶ್ಯಕವಾದಂತಹ ಜ್ಞಾನ ಸಂಪಾದನೆ ಮಾಡ್ತಾ ಇದ್ದಾರೆ. ನಗರದ, ದೇಶದ, ವಿಶ್ವದ ಪ್ರತಿಷ್ಠಿತ ನಾಗರಿಕರಾಗಿ ಹೊರಹೊಮ್ಮುತ್ತಾ ಇದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.